ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ತಿಪಟೂರು ತಾಲೂಕಿನ ರಂಗಾಪುರ ಸಮೀಪದ ಚಿಕ್ಕಕೊಟ್ಟಿಗೇನಹಳ್ಳಿಯ ಆನಂದ್ ಅವರ ಒಬ್ಬಳೇ ಮಗಳು ಹದಿಮೂರು ವರ್ಷದ ಕವನ ಅವರು ಉಸಿರಾಟದ ಸಮಸ್ಯೆಯಿಂದ ಶನಿವಾರ ಸಂಜೆ ಸಾವನ್ನಪ್ಪಿದ್ದಾರೆ. ಇತ್ತೀಚೆಗಷ್ಟೇ ಚಿರತೆ ಹಿಡಿದಂತಹ ಚಿರತೆಯ ಬಾಲವನ್ನು ಹಿಡಿದು ಸುದ್ದಿಯಾಗಿದ್ದಂತಹ ಆನಂದ್ ಅವರ ಒಬ್ಬಳೇ ಮಗಳು ಇವರಾಗಿದ್ದಾರೆ. ಎಂಟನೇ ತರಗತಿಯಲ್ಲಿ ಕಲಿತಾ ಇದ್ದರು. ಶ್ರೀ ಪರದೇಶಿ ವಿದ್ಯಾಸಂಸ್ಥೆಯಲ್ಲಿ ಅವರು ಕಲಿತಾ ಇದ್ದರು. ಉಸಿರಾಟದ ಸಮಸ್ಯೆ ಉಲ್ಬಣಗೊಂಡ ಕಾರಣ ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ನಗರದ ಖಾಸಗಿ ಆಸ್ಪತ್ರೆಗೆ ಆ ಮಗುವನ್ನು ದಾಖಲು ಮಾಡಲಾಗಿತ್ತು. ನಂತರ ಸಂಜೆ ಆರು ಗಂಟೆಯ ಸಮಯದಲ್ಲಿ ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನದ ಆಸ್ಪತ್ರೆಗೆ ಹೋಗುವಂತೆ ಅಲ್ಲಿನ ವೈದ್ಯರು ತಿಳಿಸ್ತಾರೆ. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಹೊರಟಾಗ ತಿಪಟೂರಿನಲ್ಲಿ ಏಳು ಇಪ್ಪತ್ನಾಲ್ಕರ ಸಮಯದಲ್ಲಿ ಮಗು ಸಾವನ್ನಪ್ಪಿದೆ. ಇತ್ತೀಚೆಗಷ್ಟೇ ಆನಂದ್ ಅವರು ಚಿರತೆಯ ಬಾಲವನ್ನು ಹಿಡಿದು ಎಳೆದು ಬಲೆಗೆ ಕೆಡುವಂಥ ಪ್ರಯತ್ನದಲ್ಲಿ ತನ್ನ ಪ್ರಯತ್ನವನ್ನು ಸಾಧ್ಯತೆಯನ್ನು ಮಾಡಿದರು. ಮೊನ್ನೆ ಇತ್ತೀಚಿನ ಕೆಲವು ದಿನದ ಹಿಂದಷ್ಟೇ ತೋಟದಲ್ಲಿ ಸಾರ್ವಜನಿಕರ ಜೀವನಕ್ಕೆ ಕುತ್ತಾಗಿದ್ದಂತಹ ಚಿರತೆಯನ್ನು ಅದರ ಬಾಲದಲ್ಲಿ ಹಿಡಿದು ಎಳೆದು ಅವರು ಸುದ್ದಿಯಾಗಿದ್ದರು. ಅವರ ಒಬ್ಬಳೇ ಮಗಳು ಕವನ ಅನ್ನುವಂಥ ಹುಡುಗಿ ಇವತ್ತು ನಿಧನರಾಗಿದ್ದಾರೆ. ಧನ್ಯವಾದಗಳು.